ನಮಸ್ಕಾರ. padyapaanaದಲ್ಲಿ ನಾವೀಗ ಷಟ್ಪದಿಗಳ ಕಡೆಗೆ ಬರ್ತಾ ಇದ್ದೀವಿ. ಪದ್ಯ ಮಕರಂದನ್ನ ಹೀರೋದಕ್ಕೆ ಆರು ಬಗೆಯ ಷಟ್ಪದಿಗಳು ಕಾದಿವೆ. ಷಟ್ಪದಿ ಅಂದರೆ ಆರು ಸಾಲುಗಳ ಪದ್ಯ, ಜೊತೆಗೆ ತುಂಬಿ ಭ್ರಮರ ಅಂತ ಕೂಡ ಅರ್ಥ ಉಂಟು. ಕನ್ನಡದಲ್ಲಿ ಪ್ರಸಿದ್ಧ ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ ಅಂತ. ಇಲ್ಲಿ ಮೂರು, ನಾಲ್ಕು, ಐದು ಮತ್ತು ಮೂರು ಪ್ಲಸ್ ನಾಲ್ಕು ಅಂದ್ರೆ ಏಳು, ಈ ಇಷ್ಟು ಮಾತ್ರಾ ಗಣಗಳ ಒಂದು ಚೌಕಟ್ಟು ಕೂಡ ಅಡಗಿದೆ. ಶರ ನಾಲ್ಕು ಮಾತ್ರೆಗಳದು, ಪರಿವರ್ಧಿನಿ ಕೂಡ ನಾಲ್ಕು ಮಾತ್ರೆಗಳದು, ಅದೇ ರೀತಿಯಲ್ಲಿ ಕುಸುಮ ಐದು ಮಾತ್ರೆಗಳದು, ವಾರ್ಧಕ ಐದು ಮಾತ್ರೆಗಳದು ಮತ್ತು ನಮಗೆ ಭೋಗ ಮೂರು ಮಾತ್ರೆಗಳದು ಸಿಗುತ್ತದೆ. ಭಾಮಿನಿ ಮೂರು ಮತ್ತು ನಾಲ್ಕು ಮಾತ್ರೆಗಳ ಸೇರಿಕೆ ಇದು ಉಂಟು. ಇವುಗಳನ್ನು ಇನ್ನು ಹೆಚ್ಚಾಗಿ ಬಳಸಲೂಬಹುದು. ಕುಮಾರ ನಿಜಗುಣ ಸ್ವಾಮಿಗಳು ಅಂತ ನಮ್ಮ ಕಾಲದ ಒಳ್ಳೆಯ ಛಂದಸ್ ತಜ್ಞರು, ಛಂದಸ್ಸಿನ ವೈವಿಧ್ಯಕ್ಕಾಗಿಯೇ ತಮ್ಮನ್ನು ತುಂಬಾ ತೆತ್ತಿಕೊಂಡವರು. ಶಿವಕುಮಾರ ಚರಿತಂ ಅನ್ನುವ ತಮ್ಮ ಕಾವ್ಯದಲ್ಲಿ ಸುಮಾರು ನೂರ ಅರವತ್ತಕ್ಕೂ ಹೆಚ್ಚು ಬಗೆಯ ಷಟ್ಪದಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಕಾಂಬಿನೇಷನ್ಸು, ಪರ್ಮುಟೇಷನ್ಸು. ಆದರೆ ಪ್ರಸಿದ್ಧವಾಗಿ ಆರು. ಈ ಆರರಲ್ಲಿಯೂ ಕೂಡ ಗಟ್ಟಿಯಾಗಿ ಉಳಿಯತಕ್ಕಂಥದ್ದು ಉಳಿದಿರುವುದು ನಮ್ಮ ಪರಂಪರೆಯಲ್ಲಿ ಎರಡು, ಒಂದು ಭಾಮಿನಿ ಮತ್ತೊಂದು ವಾರ್ಧಕ. ಯಾಕೆಂದ್ರೆ ಶರ ಮತ್ತೆ ಕುಸುಮಗಳು ಅವುಗಳ ಗರ್ಭ ಚಿಕ್ಕದು, ಕುಕ್ಷಿ ಚಿಕ್ಕದು, ಅಲ್ಪ ಕುಕ್ಷಿ, ಅವುಗಳ ಹೊಟ್ಟೆ ಬೇಗ ಆರು ಪ್ರಾಸವನ್ನು ಹಾಕುವುದರೊಳಗೆ ಮುಗಿದು ಹೋಗ್ಬಿಡುತ್ತದೆ. ಸಾಲನ್ನು ಬರೆದು ಮುಗಿಸೋದಕ್ಕೆ ಮುನ್ನವೇ ಪ್ರಾಸ ಬರ್ತಾ ಇರುತ್ತೆ, ಕಷ್ಟವಾಗುತ್ತದೆ. ಇನ್ನು ಭೋಗ ಮೂರು ಮಾತ್ರೆಗಳ ಓಟದ ಗಣ, ಹಾಗಾಗಿ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಆ ಗಡಚಿಕ್ಕುವ ಲಯ ಅದು ನಮ್ಮನ್ನ ಬಹಳ ಬೇಸರಗೊಳಿಸುತ್ತದೆ. ಯಾಕೆಂದ್ರೆ reoccurrence of the identical intervals at a shorter time ಅಂತೀವಲ್ಲ, ಅದು ತುಂಬಾ ಕಷ್ಟವಾಗುತ್ತದೆ. ಹಾಗಾಗಿ ನಮಗೆ ಉಳಿಯುವಂಥದ್ದು ಭಾಮಿನಿ ಮತ್ತು ವಾರ್ಧಕ. ಪರಿವರ್ಧಿನಿ ಇದೆ, ಆದರೆ ಪರಿವರ್ಧಿನಿಯಲ್ಲಿ ನಾಲ್ಕು ಮಾತ್ರೆಗಳ ವಿಸ್ತಾರವಾದ ಚೌಕಟ್ಟಿನ ಕಾರಣ ಏಕತಾನತೆ ಬರುತ್ತದೆ. ಇಲ್ಲಿ ಭೋಗದಲ್ಲಿ ಬೇಗ ಬೇಗ ಅದು ಬರುತ್ತದೆ ಅಂತಾದ್ರೆ ಇಲ್ಲಿ ಎಷ್ಟೊತ್ತಾದ್ರೂ ನಾಲ್ಕು ಮಾತ್ರೆಯ ಗತಿ ಮುಗಿಯುವಂಥದ್ದೇ ಅಲ್ಲ. ಇಲ್ಲಿ ಹದವಾದ ವೈವಿಧ್ಯ ಇದೆ. ಆ ಕಾರಣದಿಂದ ಈ ಸಂದರ್ಭದಲ್ಲಿ ಕೆಲವರು ಪ್ರಶ್ನೆ ಕೇಳಬಹುದು, ನಾವು ಮೊದಲಿಗೆ ಕೆಲವೊಂದು ಗಣಗಳನ್ನು ಹೇಳಿದ್ವಲ್ವಾ, ಎರಡು ಪ್ಲಸ್ ನಾಲ್ಕು ಮತ್ತು ನಾಲ್ಕು ಪ್ಲಸ್ ಎರಡರ ಆರು ಮಾತ್ರೆಗಳ ಗಣ, ಮೂರು ಪ್ಲಸ್ ಐದು ಅಥವಾ ಐದು ಪ್ಲಸ್ ಮೂರರ ಎಂಟು ಮಾತ್ರೆಗಳ ಗಣ, ಅವೆರಡು ಯಾಕಿಲ್ಲ, ಕೇವಲ ಮೂರು ಪ್ಲಸ್ ನಾಲ್ಕರದು ಮಾತ್ರ ಇವೆ ಅಂತ. ಯಾಕೆ ಅಂತಂದ್ರೆ ಈ ಮೂರು ನಾಲ್ಕರ ರೇಷಿಯೋ ಅನುಪಾತ ನೋಡಿದ್ರೆ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಾಗುತ್ತದೆ. ಅದು ಇರುವಂಥದ್ದು one is to one point two five ಅಂತ, ಅಂದ್ರೆ ಒನ್ ಇಷ್ಟು ಒನ್ ಕ್ವಾರ್ಟರ್ ಅಂತ ಬರುತ್ತದೆ. ಈ ಸಮಪ್ರಮಾಣದ ಅನುಪಾತ ಮೂರು ನಾಲ್ಕಕ್ಕಿರೋದ್ರಿಂದ ಅದಕ್ಕೆ ಬರುವ ಸ್ವತಂತ್ರವಾದ ಗತಿಸಿದ್ಧಿ ಆ ಒಂದು ಎರಡು ಪ್ಲಸ್ ನಾಲ್ಕು ಮತ್ತು ನಾಲ್ಕು ಪ್ಲಸ್ ಎರಡು ಮಾತ್ರ ಗಣಗಳಿಗೆ ಬರುವುದಿಲ್ಲ. ಅದೇ ರೀತಿಯಾಗಿ ಐದು ಪ್ಲಸ್ ಮೂರು ಮತ್ತು ಮೂರು ಪ್ಲಸ್ ಐದರೊಳಗೂ ಬರೋಲ್ಲ. ಅಲ್ಲಿ ಎಂಟು ಮತ್ತು ಆರು ಗಣಗಳಿದ್ರು ಅವು ನಾಲ್ಕು ಪ್ಲಸ್ ಎರಡು ಅಥವಾ ಎರಡು ಪ್ಲಸ್ ನಾಲ್ಕು ಅನ್ನುವ ಆರು ಮಾತ್ರೆಯ ಗಣವಾಗಿ, ಅಥವಾ ಮೂರು ಪ್ಲಸ್ ಐದು ಮತ್ತು ಐದು ಪ್ಲಸ್ ಮೂರು ಎನ್ನುವ ಎಂಟು ಮಾತ್ರೆಗಳ ಗಣವಾಗಿ ಒಡ್ಕೊಳ್ಳಲೇಬೇಕು ಅಂತ ನಿಯಮ ಇಲ್ಲದೆ ಕೆಲವೊಮ್ಮೆ ಆರು ಮಾತ್ರೆ ಮೂರು ಮೂರು ಆಗುತ್ತೆ, ಎಂಟು ಮಾತ್ರೆ ನಾಲ್ಕು ನಾಲ್ಕು ಆಗುತ್ತದೆ. ಆದರೆ ಇಲ್ಲಿ ಹಾಗಾಗೋಲ್ಲ. ಏಳು ಮಾತ್ರೆಗಳು ಇನ್ನು ಯಾವ ರೀತಿಯಲ್ಲೂ ಒಡ್ಕೊಳಕ್ಕಾಗೋಲ್ಲ. ಇದು ರಿವರ್ಸು ಆಗೋಲ್ಲ, ನಾಲ್ಕು ಪ್ಲಸ್ ಮೂರು ಆಗೋಲ್ಲ. ಆದರೆ ಶ್ರುತಿ ಕಟುತ್ವ ಬರುತ್ತದೆ. ಇದನ್ನ ಬೇರೆ ಯಾವ ರೀತಿಯಲ್ಲೂ ನೋಡಕ್ಕಾಗೋಲ್ಲ. ನೋಡಿ, ಆರು ಎಂಟು ಸಮ, ಈವನ್ ನಂಬರ್ಸ್. ಹಾಗಾಗಿ ಅವು ಒಡ್ಕೊಂಡು ಮೂರು ಮೂರು ನಾಲ್ಕು ನಾಲ್ಕು ಆಗುತ್ತೆ. ಆದರೆ ಏಳು ವಿಷಮವಾಗಿದ್ರಿಂದ ಅದು ಒಡ್ಕೊಂಡ್ರೆ ಮೂರುವರೆ ಮೂರುವರೆ ಆಗುತ್ತದೆ. ಅರ್ಧ ಮಾತ್ರೆ ನಮ್ಮ ಲೆಕ್ಕದಲ್ಲಿಯೇ ಇಲ್ಲ. ಈ ಕಾರಣದಿಂದ ಭಾಮಿನಿ ಷಟ್ಪದಿಗೆ ತುಂಬಾ ಅನನ್ಯತೆ ಸಿಕ್ಕಿದೆ. ಆ ಕಾರಣದಿಂದಲೇ ಭಾಮಿನಿ ಷಟ್ಪದಿಗೆ ಎಲ್ಲಿಲ್ಲದ ಪ್ರಾಶಸ್ತ್ಯ ಬಂದಿದೆ. ಈ ಷಟ್ಪದಿಗಳ ಆರು ಸಾಲು ಅಂತ ಹೇಳಿದನಲ್ಲ, ಇಲ್ಲಿ ನೋಡಿ, ಮೊದಲನೇ ಸಾಲಿನಲ್ಲಿ ಎರಡು ಎರಡು ಗಣಗಳಿರುತ್ತೆ. ಇಲ್ಲಿ ನೋಡಿ, ಮೊದಲನೇ ಸಾಲಿನಲ್ಲಿ ನಾಲ್ಕು ನಾಲ್ಕು ಗಣಗಳಿವೆ. ಇಲ್ಲಿ ಎರಡು ಗಣ ಇದೆ, ಇಲ್ಲಿ ಮತ್ತೆ ನಾಲ್ಕು ಇವೆ, ಮತ್ತೆ ಇಲ್ಲಿ ನಾಲ್ಕು ಇದೆ, ಇಲ್ಲಿಯೂ ನಾಲ್ಕಿದೆ. ಅದರಿಂದಲೇ ಇದು ಬಹಳ ಸುಲಭವಾಗಿ ಇಲ್ಲಿಗೆ ಸೇರ್ಬಿಡುವಂತ ಸಾಧ್ಯತೆ ಉಂಟು. ಇದು ಸುಲಭವಾಗಿ ಇಲ್ಲಿಗೂ ಸೇರ್ಬಿಡುತ್ತೆ. ಆಗ ಇವೆರಡು ಸೇರಿ ಒಂದು ಸಾಲು, ಎರಡು ಸೇರಿ ಒಂದು ಸಾಲು, ಇದು ಎರಡನೇ ಸಾಲ ಆಗಿಬಿಡುತ್ತೆ. ಹೀಗೆ ನೋಡಿದಾಗ ಷಟ್ಪದಿ ಚೌಪದಿ ಆಗಿಬಿಡುತ್ತೆ. ಸೂಕ್ಷ್ಮಜ್ಞರಿಗೆ ಗೊತ್ತಾಗುತ್ತದೆ, ಕುಸುಮ ಷಟ್ಪದಿಯೇ ಕಳೆದ ಸಂಚಿಕೆಯಲ್ಲಿ ನಾವು ನೋಡಿದ ಚೌಪದಿ, ಪಂಚಮಾತ್ರಾ ಚೌಪದಿ. ಮತ್ತೆ ನೋಡಿ, ಇಲ್ಲಿ ಮೂರನೇ ಸಾಲಲ್ಲಿ ಏನಾಗಿರುತ್ತದೆ ಪ್ರತಿಯೊಂದು ಷಟ್ಪದಿಯಲ್ಲೂ ಕೂಡ ಅಂತಂದ್ರೆ, ಮೊದಲ ಅಥವಾ ಎರಡನೇ ಸಾಲಿನ ಒಂದೂವರೆಯಷ್ಟಿದ್ದು ಮತ್ತೊಂದು ಗುರು ಬರ್ತದೆ. ಇಲ್ಲಿ ಎರಡು ಗಣ ಇದ್ರೆ ಇಲ್ಲಿ ಮೂರು ಗಣ ಇದೆ, ಮತ್ತೊಂದು ಗುರು ಇದೆ. ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಗಣ ಇದ್ರೆ ಇಲ್ಲಿ ಆರು ಗಣ ಇದ್ರೆ ಮತ್ತೊಂದು ಗುರು ಇದೆ. ಅಂದ್ರೆ ಏನರ್ಥ, ಷಟ್ಪದಿಗಳಲ್ಲಿ ಆರು ಸಾಲಿದ್ರೆ ಮೊದಲನೆಯ ಎರಡನೆಯ ಸಾಲು ಮತ್ತು ನಾಲ್ಕನೆಯ ಐದನೆಯ ಸಾಲುಗಳಲ್ಲಿ ಒಂದು ವ್ಯವಸ್ಥೆ ಇದ್ರೆ, ಮೂರು ಮತ್ತೆ ಆರನೆಯ ಸಾಲಲ್ಲಿ ಒಂದು ವ್ಯವಸ್ಥೆ. ಮೂರು ಮತ್ತು ಆರು ಸಾಲುಗಳು ಇನ್ನು ಮಿಕ್ಕ ನಾಲ್ಕು ಸಾಲುಗಳಿಗಿಂತ ಒಂದೂವರೆ ಪಟ್ಟು ಉದ್ದವಾಗಿದ್ದು ಕೊನೆಯಲ್ಲಿ ಒಂದು ಗುರು ಇದ್ದೇ ಇರುತ್ತದೆ. ಇದು ಒಂದು ಶಿಸ್ತು. ಈ ಗುರು ನಾನು ಮೊದಲೇ ಹೇಳಿದಂತೆ ಊನಗಣ. ಕಳೆದ ಬಾರಿ ಚರ್ಚೆ ಮಾಡಿದ್ವಲ್ಲ, ಊನಗಣದ ಒಂದು ಗತಿಯೇ ಇಲ್ಲಿ ಕಾಣಿಸುತ್ತದೆ, ಆ ಸ್ಥಾನವೇ ಇಲ್ಲಿರುವಂಥದ್ದು. ಊನಗಣದಿಂದ ಒಂದು ವಿಶ್ರಾಂತಿ ಬರುತ್ತದೆ. ಇದು ನೋಡಿ, ಹತ್ತು ವರ್ಷದ ಮುನ್ನ ಮುತ್ತೂರ ತೇರಿನಲ್ಲಿ ಅತ್ತಿತ್ತ ಸುಳಿದವರು ನೀವಲ್ಲವೇ, ಹತ್ತಿರದ ಹೆಣ್ಣೆಂದು ಮತ್ತೆ ಮುತ್ತೂರಿನಲ್ಲಿ ಒಪ್ಪಿ ಕೈ ಹಿಡಿದವರು ನೀವಲ್ಲವೇ. ಮುಗಿತಾಯ ಆದ್ಮೇಲೆ ನಮಗೊಂದು ರಿಲ್ಯಾಕ್ಸ್ ಆಗುವಂತ ವಿಶ್ರಾಂತಿ ತಗೊಳ್ಳುವ ಭಾವ ಬರುತ್ತೆ. ಆ ಕಾರಣ ಹೀಗೆ ಮಾಡಿದ್ದು.
ಇರಲಿ, ಕುಸುಮ ಷಟ್ಪದಿ ಅನ್ನುವುದು ಚೌಪದಿಯೇ ಆದ ಮೇಲೆ ಮಿಕ್ಕವೂ ಹಾಗೆ ಆಗುತ್ತದೆ, ಎಲ್ಲವೂ ಹಾಗೆ ಆಗುತ್ತದೆ, ಶರವೂ ಹಾಗೆ ಆಗುತ್ತದೆ. ಆದರೆ ಪ್ರಾಸ ಮಾತ್ರ ಇಲ್ಲಿ ಆರು ಇರುತ್ತದೆ, ಚೌಪದಿಯಲ್ಲಿ ಎರಡೇ ನಾಲ್ಕೇ ಪ್ರಾಸ ಇರುತ್ತದೆ. ಆದಿಪ್ರಾಸ ನಾಲ್ಕು ಸಾಲುಗಳಿಗೆ ನಾಲ್ಕು, ಇಲ್ಲಿ ಆದಿಪ್ರಾಸ ಆರು ಸಾಲುಗಳಿಗೆ ಒಟ್ಟು ಆರು ಇರುವಂಥದ್ದು. ನಾವೀಗ ಇದರ ಅತ್ಯಂತ ಪ್ರಾತಿನಿಧಿಕವಾದ ಭಾಮಿನಿ ಷಟ್ಪದಿಯನ್ನು ನೋಡಬಹುದು. ನಿಜ ವಾರ್ಧಕದಲ್ಲಿ ಕೂಡ ರಚನೆ ಆಗಿದೆ. ಷಟ್ಪದಿ ಕಾವ್ಯಗಳಲ್ಲಿ ಅತ್ಯಂತ ಪ್ರಾಚೀನವಾದದ್ದು ರಾಘವಾಂಕನ ಕಾವ್ಯಗಳೇ. ಅವೆಲ್ಲ ವಾರ್ಧಕ ಷಟ್ಪದಿಯಲ್ಲೇ ಇರುವಂಥವು. ಒಂದೇ ಒಂದು ಶರಭ ಚಾರಿತ್ರ ಒಂದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಅದು ವಾರ್ಧಕದ ಒಂದು ಪ್ರಭೇದವೇ. ಭಾಮಿನಿ ಷಟ್ಪದಿ ಒಂದನ್ನು ತೆಗೆದುಕೊಂಡ್ರೆ ನಮಗೆ ಷಟ್ಪದಿಯ ರಚನಾ ಸ್ವಾರಸ್ಯ ಎಲ್ಲ ಗೋಚರವಾಗುತ್ತದೆ. ವಾರ್ಧಕ ಷಟ್ಪದಿ ಭಾಮಿನಿ ಷಟ್ಪದಿಗೆ ಹೋಲಿಸಿದರೆ ಗತಿ ಸೌಂದರ್ಯ ಕಡಿಮೆ. ಯಾಕೆಂದ್ರೆ ಇಲ್ಲಿ ಎರಡು ಬೇರೆ ಬೇರೆಯ ಗಣಗಳ ಮಿಶ್ರಣ ಇದೆ, ಇಲ್ಲಿ ಆ ಥರದ್ದಿಲ್ಲ. ಹಾಗಾಗಿ ಇಲ್ಲಿ ಏಕತಾನತೆ ಹೆಚ್ಚು, ಇಲ್ಲಿ ಏಕತಾನತೆ ಕಡಿಮೆ. kannada ಅತಿ ಶ್ರೇಷ್ಠ ಕವಿ ಕುಮಾರವ್ಯಾಸನ ಷಟ್ಪದಿ ಭಾಮಿನಿ ಷಟ್ಪದಿ. ಮತ್ತು ಭಾಮಿನಿ ಷಟ್ಪದಿ ವಾರ್ಧಕ ಷಟ್ಪದಿ ಎಷ್ಟು ದೊಡ್ಡದೂ ಅಲ್ಲ, ಕುಸುಮ ಷಟ್ಪದಿ ಎಷ್ಟು ಚಿಕ್ಕದೂ ಅಲ್ಲ. ಈ ಮೂರು ಷಟ್ಪದಿಗಳು ಕುಸುಮ, ಭಾಮಿನಿ, ವಾರ್ಧಕಗಳು ಒಂದು ಹದದ ಬರವಣಿಗೆಗೆ ಅನುಕೂಲಿಸುವಂತಹ ಷಟ್ಪದಿಗಳು. ಭಾಮಿನಿ ಷಟ್ಪದಿ ಇವೆರಡರ ಮಧ್ಯೆ ಇರೋದ್ರಿಂದ ಎಷ್ಟು ಚಿಕ್ಕದೂ ಅಲ್ಲದೆ ಅಷ್ಟು ದೊಡ್ಡದೂ ಅಲ್ಲದೆ ಹದವಾಗಿದೆ. ಈ ಒಂದು ಹದ ಕಾವ್ಯ ರಚನೆಗೆ ಮುಖ್ಯ. ಭಾಮಿನಿ ಷಟ್ಪದಿಯ ವಿವರಗಳನ್ನು ನಾವು ನೋಡೋಣ. ನಮಸ್ಕಾರ.